ಹರೇ ಶ್ರೀನಿವಾಸ. ಕಾಖಂಡಿಕೆಯ ಶ್ರೀ ಮಹಿಪತಿ ದಾಸರು ರಚಿಸಿರುವಂಥ ಒಂದು ಪದ್ಯ ಜೊತೆಗೆ ಅದರ ಒಂದು ಅರ್ಥ ಚಿಂತನೆ. Karuniso guru ತಾರಿಸೋ ಶರಣ ರಕ್ಷಕ ನಮ್ಮ ಕರುಣಾಕರ ದೇವ. ಶ್ರೀ ಮಹಿಪತಿ ದಾಸರು ತಮ್ಮ ಸಾಕಷ್ಟು ಪದ್ಯಗಳಲ್ಲಿ ಭಗವಂತನಿಗೆ ಗುರು ಅಂತ ಸಂಬೋಧನೆಯನ್ನು ಮಾಡಿ ಸಾಕಷ್ಟು ಪದ್ಯಗಳನ್ನು ರಚನೆಯನ್ನು ಮಾಡ್ತಾರೆ. ಅವರ ಸ್ವರೂಪೋದ್ಧಾರಕ ಗುರುಗಳು ಸಾರವಾಡದ ಭಾಸ್ಕರ ಸ್ವಾಮಿಗಳು. ಅವರು ಭಗವಂತನಿಗೆ ಕೂಡ ಗುರು ಅಂತ ಸಂಬೋಧನೆಯನ್ನು ಮಾಡಿ ಸಾಕಷ್ಟು ಪದ್ಯಗಳನ್ನು ರಚನೆಯನ್ನು ಮಾಡ್ತಾರೆ. ಅದೇ ರೀತಿ ಈ ಒಂದು ಪದ್ಯದೊಳಗೆ ಭಗವಂತನಿಗೆ ಅವರು ಪ್ರಾರ್ಥನೆಯನ್ನು ಮಾಡ್ತಾರೆ. Karuniso guru ತಾರಿಸೋ ಶರಣ ರಕ್ಷಕ ನಮ್ಮ ಕರುಣಾಕರ ದೇವ ಅಂತಿಕೊಂಡು ನಾವು ಭಗವಂತನಿಗೆ ಪ್ರಾರ್ಥನೆ ಮಾಡ್ಕೋಬೇಕಾದ್ರೆ ಭಗವಂತನಿಗೆ ನೀ ಕರುಣಾದೃಷ್ಟಿಯಿಂದ ನಮಗೆ ಅನುಗ್ರಹ ಮಾಡು ಅಂತಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೋಬೇಕಂತ. ಯಾಕಂದ್ರೆ ಭಿನ್ನಹಕ್ಕೆ ಬಾಯಿಲ್ಲವಯ್ಯ ಅನಂತ ಅಪರಾಧಗಳು ಎನ್ನೊಳಗಿರಲು ಅಂತಿಕೊಂಡು ನಾವು ಸಾಕಷ್ಟು ಹೆಜ್ಜೆ ಹೆಜ್ಜೆಗೆ ಅನಂತ ಅಪರಾಧಗಳನ್ನು ಮಾಡ್ತಾ ಇರ್ತೀವಿ. ಅದಕ್ಕೆ ಭಗವಂತ ನಮ್ಗೆ ಏನೇ ಅನುಗ್ರಹ ಕರುಣೆ ಮಾಡಿದ್ರು ಕೂಡ ಕೇವಲ ಕರುಣಾದೃಷ್ಟಿಯಿಂದ ಮಾತ್ರ ನಮಗೆ ಭಗವಂತ ಅನುಗ್ರಹ ಮಾಡಿರ್ತಾನೆ ಹೊರತು ನಾವು ಮಾಡಿರೋ ಪುಣ್ಯದ ಲೆಕ್ಕ ಹಾಕಿದ್ರೆ ಅದು ಯಾವುದಕ್ಕೂ ಕೂಡ ಏನದ ಭಗವಂತ ಒಲಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪುಣ್ಯದಕ್ಕಿಂತ ಹೆಚ್ಚಾಗಿ ನಾವು ಪಾಪ ಕರ್ಮಗಳೇ ನಮ್ಮಿಂದ ಹೆಚ್ಚಾಗಿರ್ತಾವ. ಅದಕ್ಕೆ ನಾವೇನೋ ಸ್ವಲ್ಪ ನಮ್ಗೆ ಒಳ್ಳೇದಾತಂದ್ರೆ ಏನೋ ಅಷ್ಟು ಪುಣ್ಯ ಮಾಡಿದ್ದೆ, ಅದಕ್ಕೆ ನಮ್ಮ ಭಗವಂತ ಅನುಗ್ರಹ ಮಾಡಿದ ಅಂತ ನಾವು ತಿಳ್ಕೊತೀವಿ. ಆದ್ರೆ ಅದು ಯಾವುದಕ್ಕೂ ಅಲ್ಲ, ನಾವು ಮಾಡಿರೋ ಪುಣ್ಯ ನಮ್ಮ ಪಾಪಗಳನ್ನ ಕಳೀಲಿಕ್ಕೆ ಸಾಕಾಗೋದಿಲ್ಲ, ಅಷ್ಟು ಪಾಪಗಳು ನಮ್ಮ ಕಡೆಯಿಂದ ಆಗ್ತಿರ್ತಾವ. ಅದಕ್ಕೆ ಭಗವಂತ ನಮಗೆ ಏನೇ ಅನುಗ್ರಹ ಮಾಡಿದ್ರು ಕೂಡ ಏನದ ಅದು ಕೇವಲ ಕರುಣಾದೃಷ್ಟಿಯಿಂದ ಭಗವಂತ ನಮಗೆ ಅನುಗ್ರಹ ಮಾಡ್ತಿರ್ತಾನ. ಅದಕ್ಕೆ ಆ ಒಂದು ತತ್ವವನ್ನು ಇಲ್ಲಿ ದಾಸರು ನಮಗೆ ತಿಳಿಸ್ಕೊಡ್ತಾರೆ. ಅದಕ್ಕೆ Karuniso guru ತಾರಿಸೋ, ಭಗವಂತನಿಗೆ ಕರುಣಾದೃಷ್ಟಿಯಿಂದ ನನಗ ಕರುಣಿಸು ಕರುಣಿಸು ಅಂತಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೋತಾರ. ಶರಣ ರಕ್ಷಕ ನಮ್ಮ ಕರುಣಾಕರ ದೇವ, ನೀನು ಶರಣ ರಕ್ಷಕ ಇದ್ದಿ, ನಾನು ನಿನಗೆ ಅನನ್ಯವಾಗಿ ಶರಣಾಗತನಾಗಿನಿ, ಅದಕ್ಕೆ ನನಗೆ ನೀನು ಕರುಣಾದೃಷ್ಟಿಯಿಂದ ನನಗೆ ನೀನು ಅನುಗ್ರಹ ಮಾಡು ಕರುಣಾಕರನಾಗಿರ್ತಕ್ಕಂಥ ಭಗವಂತನೇ ಅಂತಿಕೊಂಡು ಇಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋತಾರ. ಏನ ಪ್ರಾರ್ಥನೆಯನ್ನ ಮಾಡ್ಕೋತಾರೆ ಇಲ್ಲಿ ಅಂತಂದ್ರೆ ಮೊದಲನೇ ನುಡಿಯೊಳಗೆ ಹೇಳ್ತಾರ, ಭವಜನ್ಮದಲ್ಲಿ ಬಂದು ಬಹುಬಳಲಿದೆ ನಾನು, ಮೂವಿದ ಬಲೆಯೊಳು ಸಿಲುಕಿ ಜೀವನವು ಅವಿದ್ಯೆ ದಾಟಕ್ಕೆ ಐವರು ಕೂಡಿತ ಜೀವನ ಮುಕುತಿಯ ಗಾಣಿಸ ಗೊಡದಿಹರು. ನಾವು ಈ ಭಗವಂತ ನಮ್ಮನ್ನ ಭೂಮಿಗೆ ಕಳಿಸುವ ಹೊತ್ನ್ಯಾಗ ನಮ್ಮ ಸ್ವರೂಪ ದೇಹದ ಜೊತೆಗೆ ಲಿಂಗ ದೇಹದ ಅಂಟನ್ನ ಕೊಟ್ಟು ಭಗವಂತ ನಮಗೆ ಕಳಿಸಿರ್ತಾನ. ಲಿಂಗ ದೇಹ ಭಂಗವಾದ ಮೇಲೆ ಮಾತ್ರ ನಮಗೆ ಮೋಕ್ಷ ಸಾಧ್ಯ. ಆವಾಗ ನಾವು ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯ. ಆದರೆ ಆ ಲಿಂಗ ದೇಹ ಭಂಗವಾಗಲಿಕ್ಕೆ ಮೋಕ್ಷಕ್ಕೆ ಅಡೆತಡೆಯಾಗಿರುವಂತಹ ಒಂದು ಎಲ್ಲ ಒಂದು ಯಾವ ಅಡ್ಡಿ ಆಗ್ಯಾವ ಅನ್ನೋದನ್ನು ಇಲ್ಲಿ ನಮಗೆ ದಾಸರು ತಿಳಿಸಿಕೊಡ್ತಾರಲ್ಲಿ. ಭವಜನ್ಮದಲ್ಲಿ ಬಂದು ಬಹು ಬಳಲಿದೆ ನಾನು. ಈ ಒಂದು ಭವಜನ್ಮ ಅಂದ್ರೆ ಸಂಸಾರ ಒಂದು ಜನ್ಮಕ್ಕೆ ಬಂದಿಲ್ಲ, ಮನುಷ್ಯ ಜನ್ಮನಾಗಿ ಹುಟ್ಟಿ ನಾನು ಸಂಸಾರದೊಳಗೆ ಬಿದ್ದು ಸಾಕಷ್ಟು ಬಳಲ್ತಾ ಇದ್ದೀನಿ ಅಂತ ಹೇಳ್ತಾರೆ ಅವರು. ಯಾಕಂದ್ರೆ ಮೂವಿಧ ಬಲಯೊಳು ಸಿಲುಕು ಜೀವನವು, ನಮಗೇನದ ಮೂರು ವಿಧವಾಗಿರ್ತಕ್ಕಂಥ ತಾಪತ್ರಯಗಳು, ಆದಿದೈವಿಕ, ಆದಿಭೌತಿಕ, ಆಧ್ಯಾತ್ಮ ಅಂತಿಕೊಂಡು ಮೂರು ವಿಧವಾಗಿರ್ತಕ್ಕಂಥ ತಾಪತ್ರಯಗಳಿಂದ ನಾವು ಬಳಲ್ತಾ ಇದ್ದೀವಿ. ಮೇಲೆ ಅವಿದ್ಯೆ ದಾಟಕ್ಕೆ ಐವರು ಕೂಡಿತ. ಅವಿದ್ಯೆಗಳು ನಮ್ಮ ಲಿಂಗದೇಹದೊಳಗೆ ಐದು ಥರ ಅವಿದ್ಯೆಗಳು ಅಂಟುಕೊಂಡಿರ್ತಾವಂತ. ಅವು ಯಾವಂದ್ರೆ ತಮ, ಮೋಹ, ಮಹಾಮೋಹ, ತಾಮಿಸ್ರ ಮತ್ತು ಅಂಧನ್ ತಾಮಿಸ್ರ ಅಂತಿಕೊಂಡು ಐದು ಥರವಾಗಿರ್ತಕ್ಕಂಥ ಅವಿದ್ಯೆಗಳು ನಮ್ಮ ಲಿಂಗ ದೇಹದೊಳಗೆ ಅವು ಅಂಟುಕೊಂಡಿರ್ತಾವಂತ. ಅವು ನಮಗೆ ಭಗವಂತನನ್ನು ಕಾಣಲಿಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತಿರ್ತಾವಂತ. ಅಂದ್ರೆ ತಮ ಅಂತಂದ್ರೆ ಅಜ್ಞಾನ, ಮೋಹ ಅಂದ್ರೆ ವಿಪರೀತ ಜ್ಞಾನ, ಆಮೇಲೆ ಮಹಾಮೋಹ ಅಂತಂದ್ರೆ ನಾವೇನ ತಪ್ಪ ಜ್ಞಾನ ತಪ್ಪು ತಿಳುವಳಿಕೆ ಇರ್ತದ ಅದನ್ನೇ ನಾವು ಸರಿ ಅಂತಿಕೊಂಡು ವಾದ ಮಾಡೋದು, ಅದಕ್ಕೇನದ ಮಹಾಮೋಹ ಅಂತಾರ. ಆಮೇಲೆ ತಾಮಿಸ್ರ ಅಂತಂದ್ರೆ ಸರಿಯಾಗಿ ಯಾರು ಜ್ಞಾನವನ್ನು ತಿಳ್ಕೊಂಡಿರ್ತಾರಲ್ಲ ಅವ್ರ ಮೇಲೆ ನಾವು ಸಿಟ್ಟನ್ನು ಮಾಡ್ಕೊಳ್ಳೋದು. ಆಮೇಲೆ ಅಂಧನ್ ತಾಮಿಸ್ರ ಅಂತಂದ್ರೆ ಈಗ ದೈತ್ಯರು ಇರ್ತಾರೆ, ಯಾರು ತಪಸ್ವಿಗಳು ಜ್ಞಾನಿಗಳು ಇರ್ತಾರೆ, ಅವರನ್ನು ಕೊಲ್ಲುವ ವಿಚಾರವನ್ನು ಮಾಡ್ತಿರ್ತಾರೆ. ಅಂದ್ರೆ ಯಾರು ಸರಿಯಾಗಿ ಒಂದು ಜ್ಞಾನವನ್ನು ತಿಳ್ಕೊಂಡಿರ್ತಾರೆ ಅವರನ್ನು ಕೊಲ್ಲುವಷ್ಟು ದ್ವೇಷವನ್ನು ಅವರಲ್ಲಿ ಮಾಡ್ತಿರ್ತಾರೆ, ಅವರು ಅಂಧನ್ ತಾಮಿಸ್ರ ಅಂತ ಕರೀತಾರೆ. ಅದಕ್ಕೆ ಈ ಥರವಾದ ಐದು ಥರವಾದ ಅಜ್ಞಾನಗಳು ನಮ್ಮ ಲಿಂಗದೇಹಕ್ಕೆ ಅಂಟ್ಕೊಂಡಿರ್ತಾರೆ. ಅವರವರ ಸ್ವರೂಪ ಯೋಗ್ಯತಾನುಸಾರವಾಗಿ ಐದು ಥರ ಅವಿದ್ಯೆಗಳು ಅವರನ್ನು ಭಗವಂತನನ್ನು ಕಾಣಲಿಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತಿರ್ತಾವ. ಅದಕ್ಕೆ ಇಲ್ಲಿ ಹೇಳ್ತಾರೆ ಅವಿದ್ಯೆ ದಾಟಕ್ಕೆ ಐವರು ಕೂಡಿತ. ಈ ಐದು ವಿಧವಾದ ಅವಿದ್ಯೆಗಳು ಕೂಡ ನನಗೇನದ ಜೀವನ ಮುಕುತಿಯ ಗಾಣಿಸಗೊಡದಿಯರು, ನನಗೆ ಮುಕ್ತಿಯನ್ನು ಕಾಣಲಿಕ್ಕೆ ಅಂದ್ರೆ ಭಗವಂತ ನಿನ್ನನ್ನು ಕಾಣಲಿಕ್ಕೆ ನನಗೆ ಇವೇನವ ಅಡ್ಡಿಯನ್ನು ಮಾಡ್ಲಿಕ್ಕತ್ತವ. ಅದಕ್ಕೆ ಇವು ನಮ್ಗೆ ಮುಕ್ತಿಗೆ ಕಾಣಿಸ್ಕೊಡೋಲ್ಲಾಗ್ಯಾರ, ಕಾಣಿಸಗೊಡದಿಹರು, ಕಾಣಿಸ್ಲಿಕ್ಕೆ ನನಗೆ ಅಡ್ಡಿಯನ್ನು ಉಂಟು ಮಾಡ್ಲಿಕ್ಕತ್ತಾರ ಅಂತಿಕೊಂಡಿಲ್ಲಿ ಮೊದಲೇ ನುಡಿ ಒಳಗೆ ಹೇಳ್ತಾರ. ಮೇಲೆ ಮುಂದೆ ಎರಡನೇ ನುಡಿ ಒಳಗೆ ಹೇಳ್ತಾರ, ಮೂರೊಂದು ಮಂದಿಯು ಸೇರಗೊಡರು ಪಥ, ಆರು ಮಂದಿಯು ಕೂಡಿ ಕಾಡು ತಲಿಹರು, ಆರು ಮತ್ತೆರಡು ಮಂದಿಯ ಕಾವಲಿಗೆ ನಾನು ಅಧೀನಾದೇನಯ್ಯ ಶ್ರೀ ಗುರು ಶಿರೋಮಣಿಯೇ. ಮೂರೊಂದು ಮಂದಿಯು ಅಂದ್ರೆ ಅಜ್ಞಾನವೇನು ಐದು ಥರವಾದ ಅವಿದ್ಯೆಗಳಿರ್ತಾವ, ಅದರಿಂದ ನಾಲ್ಕು ಪ್ರಕಾರದ ಅಜ್ಞಾನಗಳು ಹುಟ್ಟುತ್ತಾವಂತ. ಅದಕ್ಕೆ ಇಲ್ಲಿ ಹೇಳ್ತಾರ ಮೂರೊಂದು ಮಂದಿಯು, ಮೂರೊಂದು ಅಂದ್ರೆ ನಾಲ್ಕು, 3 + 1, ನಾಲ್ಕು ಮಂದಿಯು ಸೇರಗೊಡರು ಪಥ. ಪಥ ಅಂದ್ರೆ ಹಾದಿ, ಜ್ಞಾನ ಮಾರ್ಗಕ್ಕೆ ಹೋಗ್ಲಿಕ್ಕೆ ನಾಲ್ಕು ಪ್ರಕಾರವಾದ ಇವೇನದ ಅಜ್ಞಾನಗಳು ನನಗೆ ಕಾಡ್ಲಿಕತ್ತಾವ ಅಂತ ಹೇಳ್ತಾರೆ. ನಾಲ್ಕು ಪ್ರಕಾರದ ಅಜ್ಞಾನಗಳು ಯಾವುದಂತಂದ್ರೆ ಅನಿತ್ಯಕ್ಕೆ ನಿತ್ಯತ್ವ ಕಲ್ಪನಾ, ಆಮೇಲೆ ಅನಾತ್ಮಗೆ ಆತ್ಮತ್ವ ಕಲ್ಪನಾ, ದುಃಖಕ್ಕೆ ಸುಖತ್ವ ಕಲ್ಪನಾ, ಅಶುಚಿಗೆ ಶುಚಿತ್ವ ಕಲ್ಪನಾ ಅಂತಕೊಂಡು ನಾಲ್ಕು ಪ್ರಕಾರದ ಅಜ್ಞಾನಗಳು ಬರ್ತಾವ. ಏನು ಐದು ಪ್ರಕಾರ ಅವಿದ್ಯೆಗಳಿಂದ ಈ ಪ್ರಕಾರದ ನಾಲ್ಕು ಪ್ರಕಾರ ಅಜ್ಞಾನಗಳು ನಮ್ಮೊಳಗೆ ಹುಟ್ಟುತ್ತಾವ. ಈ ನಾಲ್ಕು ಅಜ್ಞಾನಗಳು ಏನವ ನನಗೆ ಜ್ಞಾನದ ಮಾರ್ಗಕ್ಕೆ ಹೋಗ್ಲಿಕ್ಕೆ ನನಗೆ ಅಡ್ಡಿ ಆಗ್ಲಿಕ್ಕತ್ತಾವ. ಇವ್ರ ನಾಲ್ಕು ಅಜ್ಞಾನಗಳು ನನಗೆ ಸರಿಯಾದ ಹಾದಿಗೆ ನನ್ನ ಸೇರಿಸಿಕೊಡುವಲ್ರು ಅಂತಿಕೊಂಡು ಹೇಳ್ತಾರೆ. ಆಮೇಲೆ ಆರು ಮಂದಿಯು ಕೂಡಿ ಕಾಡುತ್ತಲೆಯರು. ಆರು ಮಂದಿ ಅಂದ್ರೆ ಆರು ಪ್ರಕಾರದ ಕಾಮ ಕ್ರೋಧ ಮದ, ಕಾಮ ಕ್ರೋಧ ಮದ ಲೋಭ ಮಾತ್ಸರ್ಯ, ಇವು ಆರು ಪ್ರಕಾರದ ಏನವ ನಮಗೆ ಅರಿಷಡ್ ವರ್ಗಗಳಂತ ಏನು ಹೇಳ್ತೀವಿ. ಇವು ಆರು ಮಂದಿ ಕೂಡ ನನಗೇನಾರ ಕಾಡ್ಲಿಕ್ಕತ್ತಾರ. ಕಾಮ ಕ್ರೋಧ ಇವೆಲ್ಲ ನಮ್ಮನ್ನ ಭಗವಂತನನ್ನ ಕಾಣ್ಲಿಕ್ಕೆ ನಮಗೆಲ್ಲ ಅಡ್ಡಿಯಾಗಿರ್ತಕ್ಕಂಥವು ಅರಿಷಡ್ ವರ್ಗಗಳು. ಇವು ನಮ್ಗೆ ಆರು ಮಂದಿ ಕೂಡ ನನಗೆ ಕಾಡ್ಲಿಕ್ಕತ್ತಾರ ಅಂತ ಹೇಳ್ತಾರ. ಆರು ಮತ್ತೆರಡು ಮಂದಿಯ ಕಾವಲಿಗೆ ನಾನು. ಆರು ಮತ್ತೆರಡು ಅಂತಂದ್ರೆ ಎಂಟು ಅಷ್ಟ ಮದಗಳು. ಅಷ್ಟ ಮದಗಳೇನವ ನನಗೆ ಎಲ್ಲ ಕಾವಲಿಗೆ ನಿಂತ್ಕೊಂಡು ಬಿಟ್ಟಾವ ಎಲ್ಲವು. ಅವೇ ನನ್ನನ್ನು ಕಾವಲಿಗೆ, ಅವೇ ನನ್ನನ್ನು ಆಕ್ರಮಣ ಮಾಡ್ಕೊಂಡು ಬಿಟ್ಟಾವ ಎಲ್ಲ. ಧನ ಮದ, ಅಧಿಕಾರ ಮದ, ವಿದ್ಯಾ ಮದ, ಯೌವನ ಮದ, ಹಿಂಗೆ ಎಂಟು ಪ್ರಕಾರದ ಅಷ್ಟ ಮದಗಳು ಬರ್ತಾವ. ಅವು ಅಷ್ಟ ಮದಗಳು ಕೂಡ ನನಗೆ ಕಾವಲಿಗೆ ನಿಂತ್ಕೊಂಡು ನಮ್ಮನ್ನ ಭಗವಂತನನ್ನ ಕಾಣ್ಲಿಕ್ಕೆ ಅಡ್ಡಿಯಾಗ್ಯಾವ ಅಂತ ಹೇಳ್ತಾರ. ಇಲ್ಲ ನಾವು ತಿಳ್ಕೊಬೇಕು, ಏನು ಮಹಿಪತಿ ದಾಸರಿಗೆ ಎಲ್ಲ ಇಷ್ಟು ಅರ್ಷಡ್ ವರ್ಗಗಳು, ಇಷ್ಟೆಲ್ಲ ಅಷ್ಟ ಮದಗಳು ಅವ್ರ ಕಡೆ ಇದ್ದು ಏನಂತಿಕೊಂಡು ನಾವು ತಿಳ್ಕೊಬೇಕು. ಇಲ್ಲ ಅವರು ತಮಗಷ್ಟೇ ಕೇಳ್ಕೊಳ್ಳೋದಲ್ಲ, ನಮ್ಮಂಥ ಅಜ್ಞಾನಿಗಳಿಗೆ ಏನದ ಅವರು ಒಂದು ಮಾರ್ಗವನ್ನು ತೋರಿಸ್ಕೊಡ್ತಾರೆ. ಇದು ಈ ಪ್ರಕಾರ ಭಗವಂತನಿಗೆ ನಾವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಯಾಕಂದ್ರೆ ಮಹಿಪತಿ ದಾಸರು ಅಪರೋಕ್ಷ ಜ್ಞಾನಿಗಳು, ಇವುಗಳೆಲ್ಲವನ್ನು ಮೀರಿ ನಿಂತಂಥವ್ರು. ಆದ್ರೆ ಅವರು ನಮ್ಮ ಪರವಾಗಿ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡ್ಕೋತಾರೆ. ಆ ಪ್ರಕಾರವಾಗಿ ನಾವು ಕೂಡ ಭಗವಂತನಿಗೆ ಈ ಪ್ರಕಾರ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಅನ್ನೋ ಸಂದೇಶವನ್ನು ಅವ್ರು ನಮಗೆ ತಿಳಿಸಿಕೊಡ್ತಾರೆ ಹೊರತು ಮಹಿಪತಿ ದಾಸರೊಳಗೆ ಏನು ಅಷ್ಟಮದಗಳು, ಷಡ್ವರ್ಗಗಳು, ಅಜ್ಞಾನ ಇವೆಲ್ಲ ಇದ್ದು ಅಂತಿಕೊಂಡು ನಾವು ತಪ್ಪು ಅರ್ಥವನ್ನು ಮಾಡ್ಕೋಬಾರ್ದಿಲ್ಲ. ಅದಕ್ಕೆ ಆರು ಮತ್ತೆರಡು ಮಂದಿಯ ಕಾವಲಿಗೆ ನಾನು ಅಧೀನಾದೇನಯ್ಯ ಶ್ರೀ ಗುರು ಶಿರೋಮಣಿ. ಇವಕ್ಕೆ ನಾನು ಅಧೀನ ಆಗೀನಿ, ಅದಕ್ಕೆ ನನ್ನ ನೀನು ರಕ್ಷಣೆ ಮಾಡ್ಕೋ ಗುರು ಶಿರೋಮಣಿ ಅಂತಿಕೊಂಡಿಲ್ಲ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾರ. ಮುಂದೆ ಕೊನೆ ನುಡಿಯೊಳಗೆ ಹೇಳ್ತಾರ, ಹತ್ತು ಹೊಳೆಯು ಸುತ್ತು ಅಡ್ಡಗಟ್ಟಿಹರು, ಮುಕ್ತಿಗೈಯುವ ಪಥ ನಡೆಗೊಡದಿಹರು, ಇಂತೀವ ತಾರಿಸಿ ಮೂಡ ಮಹಿಪತಿಗಿನ್ನು ಸಂತತ ಸದ್ಗತಿ ಸುಖವಿತ್ತು ಯಮಗಿನ್ನು. ಹತ್ತು ಹೊಳೆಯು ಸುತ್ತಿ ಅಡ್ಡಗಟ್ಟಿಯರು. ಹತ್ತು ಹೊಳೆ ಅಂತಂದ್ರೆ ಹತ್ತು ಇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು. ಇವು ನಮ್ಮ ಎಲ್ಲ ಇಂದ್ರಿಯಗಳ ಏನದ ವಿಷಯಾಸಕ್ತಿಗೆ ಮನಸ್ಸನ್ನು ಕೊಟ್ಟು ನಮಗೇನದ ಎಲ್ಲ ಅಡ್ಡುಗಟ್ಟಿ ಬಿಟ್ಟಾರ. ಭಗವಂತನನ್ನು ಕಾಣಲಿಕ್ಕೆ ಮುಂದೆ ಹೋಗ್ಲಾರ್ದಂಗೆ ಎಲ್ಲ ಇಂದ್ರಿಯಗಳೇನದ ವಿಷಯಾಸಕ್ತಿಯ ವಿಷಯದಲ್ಲಿ ಆಸಕ್ತಿ ಉಳ್ಳವರಾಗಿ ನನಗೆ ಭಗವಂತನ ಕಾಣಲಿಕ್ಕೆ ಅಡ್ಡಗಟ್ಟ್ಯಾರ ಅಂತಿಕೊಂಡು ಇಲ್ಲಿ ಹೇಳ್ತಾರ. ಮುಕ್ತಿಗೈಯುವ ಪಥ ನಡೆಗೊಡದಿಹರು, ಮುಕ್ತಿಗೆ ಹೆಂಗೆ ಹೋಗ್ಬೇಕು ಅನ್ನೋದನ್ನು ಹಾದಿನೇ ಅವರು ನನಗೆ ತೋರಿಸ್ಕೊಡುವಲ್ಲಾಗ್ಯಾರ ಇಂದ್ರಿಯಗಳು ಅಂತ ಹೇಳ್ತಾರೆ. ನಡೆಗೊಡದಿಹರು, ಆ ಹಾದಿಗೆ ನನ್ನ ನಡೆಸುವಲ್ರಿ ಇಂದ್ರಿಯಗಳು, ಬರೀ ಕೇವಲ ವಿಷಾಸಕ್ತಿ ಕಡೆ ನನ್ನ ಎಳ್ಕೊಂಡು ಹೊಂಟಾವ ಅಂತಿಕೊಂಡು ಕೇಳ್ತಾರೆ. ಇಂತಿವ ತಾರಿಸಿ ಮೂಢ ಮಹಿಪತಿಗಿನು, ಇವೆಲ್ಲವುಗಳನ್ನು ತಾರಿಸಿ ಇವೆಲ್ಲವುಗಳನ್ನು ನನಗೆ ಪರಿಹಾರ ಮಾಡಿ ಅವಿದ್ಯೆಗಳನ್ನು, ಅಜ್ಞಾನಗಳನ್ನು, ಈ ಮೂರು ವಿಧದ ತಾಪತ್ರಯಗಳನ್ನು, ಅಷ್ಟಮದಗಳನ್ನು, ಷಡ್ವರ್ಗಗಳನ್ನು ಎಲ್ಲವುಗಳನ್ನು ದೂರ ಮಾಡಿ ಎಲ್ಲವುಗಳನ್ನು ತಾರಿಸಿ ಮೂಢ ಮಹಿಪತಿಗೇನು, ಈ ಮೂಢ ಮಹಿಪತಿಗೆ ಅವ್ರು ಹೆಂಗೆ ಪ್ರಾರ್ಥನೆಯನ್ನು ಮಾಡ್ಕೋತಾರ, ಇಲ್ಲ ನನ್ನ ಮೂಢ ಮಹಿಪತಿ, ನಾನು ಮೂಡಿದ್ದೀನಿ, ನನಗೆ ಮಹಿಪತಿಗಿನು ಸಂತತ ಸದ್ಗತಿ ಸುಖವಿತ್ತು ಎಮಗಿನು, ನನಗೆ ಎಂಥ ಸುಖ ನೀ ಕೊಡು ಅಂತಂದ್ರೆ ಸದ್ಗತಿ ಸುಖ, ಭಗವಂತ ನಿನ್ನ ಮೋಕ್ಷವೆಂಬ ಸುಖವನ್ನು ನನಗೆ ಕೊಡು ಅಂತಿಕೊಂಡಿಲ್ಲೇ ಪ್ರಾರ್ಥನೆಯನ್ನು ಮಾಡ್ಕೋತಾರ ಮಹಿಪತಿ ದಾಸರು. ನಮ್ಮೆಲ್ಲರ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದಲ್ಲಿ ನಾವು ಕೂಡ ಭಗವಂತನಲ್ಲಿ ಈ ಪ್ರಕಾರವಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಅನ್ನೋ ಸಂದೇಶವನ್ನು ಕೂಡ ನಮಗಿಲ್ಲೇ ಮಹಿಪತಿ ದಾಸರು ತಿಳಿಸಿಕೊಡ್ತಾರೆ. ಆ ಒಂದು ಪದ್ಯವನ್ನು ಈಗ ನೋಡೋಣಂತ. Karuniso guru ತಾರಿಸೋ ಶರಣ ರಕ್ಷಕ ನಮ್ಮ ಕರುಣಾಕರ ದೇವಾ, Karuniso guru ತಾರಿಸೋ ಶರಣ ರಕ್ಷಕ ನಮ್ಮ ಕರುಣಾಕರ ದೇವಾ, Karuniso guru ತಾರಿಸೋ. ಭವಜನ್ಮದಲ್ಲಿ ಬಂದು ಬಹು ಬಳಲಿದೆ ನಾನು, ಭವಜನ್ಮದಲ್ಲಿ ಬಂದು ಬಹು ಬಳಲಿದೆ ನಾನು, ಮೂವಿಧ ಬಲೆಯೊಳು ಸಿಲುಕಿ ಜೀವನವು, ಮೂವಿಧ ಬಲೆಯೊಳು ಸಿಲುಕಿ ಜೀವನವು, ಅವಿದ್ಯದಾಟಕ್ಕೆ ಐವರು ಕೂಡಿತ, ಅವಿದ್ಯದಾಟಕ್ಕೆ ಐವರು ಕೂಡಿತ, ಜೀವನ ಮುಕುತಿಯ ಗಾಣಿಸಗೊಡದಿಹರು, ಜೀವನ ಮುಕುತಿಯ ಗಾಣಿಸಗೊಡದಿಹರು, Karuniso guru ತಾರಿಸೋ, Karuniso guru ತಾರಿಸೋ.
ಮೂರೊಂದು ಮಂದಿಯು ಸೇರಗೊಡರು ಪಥ, ಆರು ಮಂದಿಯು ಕೂಡಿ ಕಾಡುತ್ತಲಿಹರು. ಮೂರೊಂದು ಮಂದಿಯು ಸೇರಗೊಡರು ಪಥ, ಆರು ಮಂದಿಯು ಕೂಡಿ ಕಾಡುತ್ತಲಿಹರು. ಆರು ಮತ್ತೆರಡು ಮಂದಿಯ ಕಾವಲಿಗೆ ನಾನು, ಆರು ಮತ್ತೆರಡು ಮಂದಿ ಕಾವಲಿಗೆ ನಾನು ಅಧೀನಾದೇನಯ್ಯ ಶ್ರೀ ಗುರು ಶಿರೋಮಣಿಯೇ, ಅಧೀನಾದೇನಯ್ಯ ಶ್ರೀ ಗುರು ಶಿರೋಮಣಿಯೇ. ಕರುಣಿಸೋ ಗುರು ತಾರಿಸೋ, ಕರುಣಿಸೋ ಗುರು ತಾರಿಸೋ. ಹತ್ತು ಹೊಳೆಯು ಸುತ್ತು ಅಡ್ಡಗಟ್ಟಿಹರು, ಮುಕ್ತಿಗೈಯುವ ಪಥ ನಡೆಗೊಡದಿಹರು. ಹತ್ತು ಹೊಳೆಯು ಸುತ್ತು ಅಡ್ಡಗಟ್ಟಿಹರು, ಮುಕ್ತಿಗೈಯುವ ಪಥ ನಡೆಗೊಡದಿಹರು. ಇಂತಿವ ತಾರಿಸಿ ಮೂಢ ಮೈಪತಿಗಿನ್ನು, ಇಂತಿವ ತಾರಿಸಿ ಮೂಢ ಮೈಪತಿಗಿನ್ನು, ಸಂತತಿ ಸದ್ಗತಿ ಸುಖವಿತ್ತು ಯಮಗಿನ್ನು, ಸಂತತಿ ಸದ್ಗತಿ ಸುಖವಿತ್ತು ಯಮಗಿನ್ನು. ಕರುಣಿಸೋ ಗುರು ತಾರಿಸೋ, ಶರಣ ರಕ್ಷಕ ನಮ್ಮ ಕರುಣಾಕರ ದೇವಾ. ಕರುಣಿಸೋ ಗುರು, ಕರುಣಿಸೋ ಗುರು, ಕರುಣಿಸೋ ಗುರು ತಾರಿಸೋ. ಹರೇ ಶ್ರೀನಿವಾಸ.